ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಹಾಗೂ ಜನಧ್ವನಿ ಸಾಮಾಜಿಕ ಜಾಲತಾಣ ವೆಬ್ ಪತ್ರಿಕೆಯ ವೀಕ್ಷಕರಿಗೆ, ಓದುಗರಿಗೆ ಹಾಗೂ ಜಾಹೀರಾತುದಾರರಿಗೆ ಜನಧ್ವನಿ ನ್ಯೂಸ್ ವತಿಯಿಂದ ಸರ್ವರಿಗೂ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಜನಧ್ವನಿ ಯೂಟ್ಯೂಬ್ ಚಾನೆಲ್ ಸದಾ ನಿಮ್ಮ ಬೆಂಬಲದೊಂದಿಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್, ಶೇರ್ ಹಾಗೂ ಲೈಕ್, ಜಾಹೀರಾತು ಚಂದಾದಾರರಾಗುವ ಮೂಲಕ ಸಹಕರಿಸಿ. ಜನಧ್ವನಿ ಡಿಜಿಟಲ್ ಮೀಡಿಯಾ ಈಗ ಮತ್ತೊಂದು ಮಹತ್ವದ ಹೆಜ್ಜೆ ಇರಿಸಿದೆ. ಪ್ರತಿ ಹಳ್ಳಿಯಲ್ಲಿನ ಬೆಳವಣಿಗೆಯು ಸುದ್ದಿಯಾಗಬೇಕು, ಪ್ರತಿ ಹಳ್ಳಿಯ ಸುದ್ದಿಗೂ ಮಹತ್ವ ಸಿಗಬೇಕು. ಇದೇ ಕಾರಣಕ್ಕೆ ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಹಾಗೂ ಜನಧ್ವನಿ ಡಿಜಿಟಲ್ ಮೀಡಿಯಾ ಜನಧ್ವನಿ ಎಂದೇ ಹೆಸರೇ ಹೇಳುವಂತೆ ನಿಮ್ಮೂರಿನ ಕುಡಿಯುವ ನೀರು, ರಸ್ತೆ, ಚರಂಡಿ, ಕಚೇರಿಯಲ್ಲಿ ಕೆಲಸ ವಿಳಂಬ, ಜಾತ್ರೆ, ಕ್ರೀಡಾಕೂಟ, ಕೃಷಿ, ಶಿಕ್ಷಣ, ಆರೋಗ್ಯ, ಕತೆ, ಕವನ, ನಿಮ್ಮೂರಿನ ವಿಶೇಷ ಸಂಗತಿಗಳು, ಸಾಧನೆ, ಶಾಲೆಯ ಕಾರ್ಯಕ್ರಮಗಳು, ಗ್ರಾಮ ಪಂಚಾಯಿತಿ ಸಭೆಗಳು, ನಿಮ್ಮೂರಿನ ಸಮಸ್ಯೆಗಳು ಸೇರಿದಂತೆ ಪ್ರತಿ ವಿಚಾರವೂ ಸುದ್ದಿಯಾಗಬೇಕು. ಜನಧ್ವನಿ ವಾಟ್ಸ್ಆಪ್ಗೆ ವಿಡಿಯೋ, ಫೋಟೋ, ಮಾಹಿತಿ ಹಾಕಿ. ಗಂಡ ಹೆಂಡತಿ ಜಗಳ, ಸೋದರರ ಕಲಹ, ಆಸ್ತಿ ವ್ಯಾಜ್ಯ ಸೇರಿದಂತೆ ವೈಯಕ್ತಿಕ ವಿಚಾರಗಳಿಗೆ ಅವಕಾಶವಿಲ್ಲ. ಸುದ್ದಿಗಳನ್ನ ಕಳಿಸುವಾಗ ಫೋಟೋ ಕಳಿಸುವುದು ಕಡ್ಡಾಯ. ವಿಡಿಯೋ ಇದ್ದರೆ ಅದನ್ನ ಕೂಡ ಕಳಿಸಬಹುದಾಗಿದೆ. ಅಪಘಾತಗಳು, ಅಪರಾಧದ ಮಾಹಿತಿ ನೀಡುವಾಗ ಆತುರ ಬೇಡ. ಗಾಯಾಳುಗಳು, ನೊಂದವರ ರಕ್ಷಣೆ ಕಾರ್ಯ ಮೊದಲು ನಡೆಯಲಿ. ಪೊಲೀಸರಿಗೆ ಘಟನೆಯ ಮಾಹಿತಿ ನೀಡಿ ಆಸ್ಪತ್ರೆಗೆ ಕರೆದೊಯ್ಯಲು ವ್ಯವಸ್ಥೆ ಮಾಡಿ, ಆ ಬಳಿಕ ಸುದ್ದಿ ಕಳಿಸಿ. ಸುದ್ದಿಗಿಂತಲೂ ಪ್ರಾಣ ಮುಖ್ಯ, ಅದು ನಮ್ಮ ಆದ್ಯತೆ. ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡುವಾಗ 16:9 ರೀತಿಯಲ್ಲಿ ಇರಲಿ. ಅಂದರೆ ಮೊಬೈಲ್ ಅನ್ನ ಅಡ್ಡ ಹಿಡಿದು ರೆಕಾರ್ಡ್ ಮಾಡಿ. ಮಾಹಿತಿಯ ಜೊತೆಗೆ ನಿಮ್ಮ ಹೆಸರು, ಊರಿನ ಹೆಸರು ಕಳಿಸುವುದು ಮರೆಯಬೇಡಿ. ಮಾಹಿತಿ ಜೊತೆಗೆ ನಿಮ್ಮ ಹೆಸರು, ಊರು ಇರಲಿ. ಸುದ್ದಿ ಪ್ರಕಟಿಸುವಾಗ ಮಾಹಿತಿದಾರರ ಗೌಪ್ಯತೆ ಕಾಪಾಡುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಗೋಪನಹಳ್ಳಿ ಶಿವಣ್ಣ, ಚಳ್ಳಕೆರೆ, 9482200525 ಇದಕ್ಕೆ ಮಾಹಿತಿ ಕಳಿಸಬಹುದು.